ನಮ್ಮ ತುಳುನಾಡಿನ ಒಂದಷ್ಟು ಭಾವನಾತ್ಮಕ ಹೆಸರುಗಳಿದ್ದಾವೆ. ಇಲ್ಲಿ ತುಂಬ ಭಾಷೆಗಳಿದೆ. ಕೊರ್ರ ಭಾಷೆ ಆಗಿರ್ಬೋದು, ಕೊಡವ ಭಾಷೆ ಆಗಿರ್ಬೋದು, ಅರೆ ಭಾಷೆ ಆಗಿರ್ಬೋದು, ಇಲ್ಲಿ ಕೊಂಕಣಿಯಲ್ಲಿ ಒಳಗಿರುವಂಥ ಬೇರೆ ಬೇರೆ ಭಾಷೆಗಳು, ಕುಡುಬಿ ಆಗಿರ್ಬೋದು, ಬೇರೆ ಬೇರೆ ಭಾಷಿಗರು ನಮ್ಮ ಮಂಗಳೂರಲ್ಲಿದ್ದಾರೆ. ಒಟ್ಟು ಈ ಎಲ್ಲ ಭಾಷಿಗರು ಒಟ್ಟಾಗಿ ಹೇಳುವಂಥದ್ದು ಇಲ್ಲಿ ನಾವು ಮಂಗಳೂರು ಮಂಗಾರ, ಇದರ ಮಂಗಳೂರಿನ ಮೂಲಕ್ಕೆ ಹೋದಾಗ ಮಂಗಾರ ಅನ್ನುವಂಥ ಶಬ್ದ ಬರ್ತದೆ ಪಾರ್ದನದ ಉಲ್ಲೇಖದಲ್ಲಿ. ಮಾನಿ ಮಂಗಾರ ಅನ್ನುವಂಥ ಶಬ್ದದಿಂದ ಮಂಗಳೂರು ಬಂದಿದೆ ಅನ್ನುವಂಥದ್ದು ತುಂಬ ದಾಖಲೆಗಳು ಸಿಗ್ತದೆ. ಉದಾಹರಣೆಗೆ ಬಿಕರ್ನಗಟ್ಟೆ ಅನ್ನುವಂಥ ಹೆಸರು ಬಂದದ್ದು ಬಿಕ್ಕೂರು ನಾಯಿಗರ ಗಟ್ಟೆ ಅನ್ನುವುದರಿಂದ. ಅವರು ನಾಯಿಗ ಬಿಕ್ಕೂರು ನಾಯಿಗರ ಅನ್ನುವರು ದೊಡ್ಡ ಕೊಡುಗೈ ದಾನಿಗಳಾಗಿದ್ದರು, ಸಮಾಜ ಸೇವಕರಾಗಿದ್ದರು. ಮಂಗಾರ ಅನ್ನುವಂಥದ್ದು ಒಂದು ಅರಸರು ಆಳ್ವಿಕೆ ಮಾಡ, ಮಂಗಾರದ ಕರ್ತುಲು ಅಂತ ಹೇಳಿದ್ರೆ ಅರಸರು, ಅವರು ಆಳ್ವಿಕೆ ಮಾಡ್ತಾ ಇದ್ದದ್ರಿಂದ ಇಲ್ಲಿ ಬಂಗಾರದಂಥ ಬೆಳೆ ಬೆಳೆಯುತ್ತಾ ಇದ್ದದ್ರಿಂದ ಇಲ್ಲಿ ಮಂಗಾರ ಅನ್ನುವಂಥ ಹೆಸರಿತ್ತು ಅಂತ ಗೊತ್ತಾಗ್ತದೆ. ಮತ್ತು ಕುಡ್ಲ ಅನ್ನುವಂಥದ್ದು ನದಿಗಳ ಸಂಗಮ ತಾಣ, ಕಡಲನ್ನು ಸೇರುವ ತಾಣ ಆದದ್ರಿಂದ ಇಲ್ಲಿ ಕುಡ್ಲ ಅನ್ನುವಂಥ ಹೆಸರು ಬಂದಿದೆ ಅಂತ ಗೊತ್ತಿದೆ. ಆದರೆ ಈ ಮಂಗಳೂರು ಅನ್ನುವಂಥದ್ದು ನಮ್ಮ ಒಂದಷ್ಟು ಅಂಚೆ ದಾಖಲೆಗಳಲ್ಲಿ ನೋಡಿದರೆ, ಅಲ್ಲ ಬೇರೆ ಬೇರೆ ದಾಖಲೆಗಳು ನೋಡಿದರೆ ಮಂಗಳೂರು ಅನ್ನುವಂಥದ್ದು ಎಲ್ಲರ ನಾಲಿಗೆ ತುದಿಯಲ್ಲಿ ರಾರಾಜಿಸ್ತದೆ. ದೇಶ ವಿದೇಶಗಳು ಕೂಡ ನಾವು ಮಂಗಳೂರಿನವರು, ನೀವು ಮಂಗಳೂರಿನವರು ಅಂತ ಹೇಳಿದರೆ ಹೆಮ್ಮೆ ಪಡುವಂಥ ಪದ್ಧತಿ ಇದೆ.